ಸ್ನೇಹಿತರೆ, ಬರುವ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈಗ ವರಮಹಾಲಕ್ಷ್ಮಿ ಹಬ್ಬವನ್ನು ಕುರಿತು ಪೂರ್ಣ ವಿವರವಾಗಿ ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕ ತಿಳಿಸ್ಕೊಡ್ತೀನಂತ. ಯಾಕಂದರೆ ವರಮಹಾಲಕ್ಷ್ಮಿ ನಮಗೆ ವರ ಕೊಡಲಿಕ್ಕಾಗಿಯೇ ಬರ್ತಾಳೆ. ಸರಿಯಾದ ರೀತಿಯಲ್ಲಿ ನೀವು ಆಚರಣೆಯನ್ನು ಮಾಡಿಕೊಂಡ್ರೆ ನೀವು ಅಂದುಕೊಂಡಂಥ ಅಂದರೆ ನಿಮ್ಮ ಇಷ್ಟಾರ್ಥಗಳು ಬೇಗ ಈಡೇರ್ತದೆ. ನಾವು ಮಾಡುವ ತಪ್ಪುಗಳು ಆ ಪೂಜೆಗೆ ವ್ಯರ್ಥ ಫಲ ಇರ್ತದೆ. ಅದಕ್ಕಾಗಿ ಪೂಜೆಯನ್ನು ಮಾಡಬೇಕಾದ್ರೆ ಸರಿಯಾದ ಕ್ರಮದಲ್ಲಿ ಮಾಡಬೇಕು. ಈಗ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ, ಅದರಂತೆ ಮಾಡಿ. ಕೆಲವು ತಪ್ಪುಗಳನ್ನ ಮಾಡ್ತೀರಿ, ಮೊದಲು ಅದನ್ನು ತಿಳಿಸ್ಕೊಡ್ತೀನಿ. ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕೆಲವರು ಬಹಳನೇ ತಪ್ಪು ಮಾಡ್ತಾ ಇದ್ದೀರಿ. ಅಂತಹ ತಪ್ಪುಗಳಿಂದ ಎಷ್ಟೇ ಪೂಜೆ ಮಾಡಿದರೂ ಯಾವುದೇ ಫಲವನ್ನು ನೀವು ಪಡೀತಾ ಇಲ್ಲ. ಅದಕ್ಕಾಗಿ ಮೊದಲು ಪೂಜೆಯಲ್ಲಿ ಏನು ತಪ್ಪುಗಳನ್ನು ಮಾಡ್ತಾ ಇದ್ದೀರಿ ಅದನ್ನು ಹೇಳ್ತೀನಿ, ನಂತರ ಪೂಜೆ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ. ಅದಕ್ಕಿಂತ ಮುಂಚೆ ಬಹಳಷ್ಟು ಜನರು ನಂಗೆ ಕೇಳಿದ್ರಿ, ಯಾಕೆ ನೀವು 5 ದಿನ ವಿಡಿಯೋನೇ ಹಾಕಿಲ್ಲ ಅಂಥೇಳಿ. ನಮ್ಮ ಮನೆಯಲ್ಲಿ ನಾವೇನು ಮೊನ್ನೆ ಯಾತ್ರೆ ಎಲ್ಲ ಮುಗಿಸ್ಕೊಂಡು ಬಂದಿದ್ವಲ್ಲ, ಗಂಗಾ ಸಮಾರಾಧನೆ ಮಾಡಬೇಕಾಗಿತ್ತು. ಕಾಶಿ, ಬದ್ರಿ, ಕೇದಾರ, ಉತ್ತರ ಭಾರತದ ಎಲ್ಲ ಕಡೆ ಹೋಗಿ ಬಂದ್ವಲ್ಲ. ಬಂದ ತಕ್ಷಣ ನಾವು ಬ್ರಾಹ್ಮಣ ಮುತ್ತೈದರಿಗೆ ಉಡಿಯನ್ನು ತುಂಬಬೇಕು, ಮರದ ಬಾಗಿಲುಗಳನ್ನ ಕೊಡಬೇಕು ಅಂಥೇಳಿ. ಅಷ್ಟೇ ಅಲ್ಲ, ಹೋಮ ಹವನ ಎಲ್ಲ ಮಾಡೋದಿತ್ತು. ಹೀಗಾಗಿ ನಾನು ಸ್ವಲ್ಪ ಮನೆಯಲ್ಲಿ ಕೆಲಸ ಇರೋದರಿಂದ ನಾನು ವಿಡಿಯೋನ ಹಾಕಲಿಕ್ಕೆ ಆಗಿಲ್ಲ. ಆದರೆ ಈಗ ಅವರ ಮಹಾಲಕ್ಷ್ಮಿಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಎಲ್ಲರೂ ಪೂಜೆಯನ್ನು ಸರಿಯಾದ ಕ್ರಮದಲ್ಲಿ ಮಾಡಿ, ಅತಿಯಾದ ಆಡಂಬರಗಳಂತೂ ಬೇಡವೇ ಬೇಡ. ಇನ್ನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕೆಲವರು ಏನು ತಪ್ಪು ಮಾಡ್ತೀರಿ ಸರಿಯಾಗಿ ತಿಳ್ಕೊಳ್ರಿ. ಒಂದು ಕಲಶದ ಮೇಲೆ ಇನ್ನೊಂದು ಕಲಶವನ್ನು ಇಟ್ಟು ಸೀರೆ ಉಡಿಸ್ಲಿಕ್ಕಂತೇಳಿ ಕೋಲೆಲ್ಲ ಕಟ್ಟಿ ಕಲಶವನ್ನು ಸ್ಥಾಪನೆ ಮಾಡ್ತೀರಿ. ಎಷ್ಟು ತಪ್ಪು ಮಾಡ್ತಾ ಇದ್ದೀರಿ ಅಂದರೆ, ಒಂದು ಕಲಶದಲ್ಲಿ ಧಾನ್ಯವನ್ನು ಹಾಕ್ತಾರಂತೆ, ಇನ್ನೊಂದು ಕಲಶದಲ್ಲಿ ನೀರನ್ನು ಹಾಕಿ ಆ ಕಲಶದ ಮೇಲೆ ಕಲಶ ಇಡ್ತೀರಿ ಅಂತ ಹೇಳ್ತೀರಿ. ಆ ರೀತಿ ಕಲಶವನ್ನು ಇಟ್ಟಾಗ ಅದು ಸರಿಯಾದ ರೀತಿ ಅಲ್ಲವೇ ಅಲ್ಲ. ಕಲಶವನ್ನು ಏಕ ಕಲಶವಾಗಿ ಇಡಬೇಕು. ಈಗ ನಾವು ವಿಡಿಯೋದಲ್ಲಿ ಇಟ್ಟೆಲ್ಲ ಆ ಕಲಶದಲ್ಲಿ ಏಕ ಕಲಶ ಅಂತ ಇರ್ತೀವಿ. ಒಂದೇ ಕಲಶದಲ್ಲಿ ಲಕ್ಷ್ಮಿ ಆಹ್ವಾನ ಇರ್ತದೆ. ನೀವು ಸೀರೆ ಉಡ್ಸೋಗೋಸ್ಕರ ಆಕೆಗೆ ಗೋಣಿಗೆ ಕೋಲನ್ನು ಕಟ್ಟುತ್ತೀರಿ, ಎಷ್ಟು ಸರಿಯಾದ ಮಾರ್ಗ ಅದು. ಅದಕ್ಕಾಗಿ ಆ ರೀತಿ ನೀವು ಸೀರೆ ಉಡಿಸ್ಲಿಲ್ಲ, ಮಹಾಲಕ್ಷ್ಮಿಗೆ ಸೀರೆ ಬೇಕಾಗಿಲ್ಲ, ಆಭರಣಗಳು ಬೇಕಾಗಿಲ್ಲ. ನೀವು ತಂದು ಹಾಕೋ ಪ್ಲಾಸ್ಟಿಕ್ದ ಆಭರಣ ಆಗಿರ್ಬೋದು, ಹಿತ್ತಾಳೆ ಆಭರಣಗಳಾಗಿರ್ಬೋದು, ಆಕೆಗೆ ಶೋಭೆಯನ್ನು ತರುವುದಿಲ್ಲ. ಅದಕ್ಕಾಗಿ ನೀವು ಹಾಕಲೇಬೇಕು ಅಂದರೆ ಚಿನ್ನದ 2 ತಾಳಿಯನ್ನು ಹಾಕಿ, ನಾ ವಿಡಿಯೋದಲ್ಲಿ ಇಟ್ಟೆಲ್ಲ ಆ ರೀತಿ ಕಲಶ ಸಿಂಪಲ್ಲಾಗಿ ಕಲಶವನ್ನು ಕೂಡಿಸ್ರಿ. ಆಕೆಗೆ ಸೀರೆ ಉಡಿಸ್ಬೇಕು ಅಂತ ಏನು ಅನ್ಕೋಬೇಡ್ರಿ. ಒಂದು ಸೀರೆಯನ್ನು ತಂದು ಆಕೆಗೆ ಮುಂದೆ ಇಟ್ಟು ಉಡಿಯನ್ನು ತುಂಬ್ರಿ. ಆ ಸೀರೆ ಬ್ಲೌಸ್ ಪೀಸ್ ಇರ್ತದಲ್ಲ, ಆ ಕಲಶದ ಮೇಲೆ ಹಾಕ್ರಿ.
ಆ ಸೀರೆ ಉಡ್ಸೋದ್ರಗೋಸ್ಕರ ಒಂದು ಕಲಶದ ಮೇಲೆ ಇನ್ನೊಂದು ಕಲಶವನ್ನು ಇಟ್ಟು, ನಾನು ಯಾರ್ದೋ ಮನೆಗೆ ಹೋಗಿದ್ದೆ, ಅವ್ರು ಹೇಳಿದರು ಯಾಕೆ ಎರಡು ಕಲಶ ಇಡ್ತೀರಿ ಅಂತ ಕೇಳಿದೆ ಅವರಿಗೆ. ಅವ್ರು ಹೇಳಿದರು ಒಂದು ಲಕ್ಷ್ಮೀನಾರಾಯಣ ಕಲಶ ಅಂತ. ಆಗ ನಾ ಕೇಳಿದೆ ಅದಕ್ಕೆ, ನೀವು ನಾರಾಯಣ ಕಲಶ ಮೇಲಿಟ್ಟರು ಲಕ್ಷ್ಮೀ ಕಲಶ ಮೇಲಿಟ್ಟಿರು ಅಂದರೆ, ನಾರಾಯಣನ ಮೇಲೆ ಲಕ್ಷ್ಮೀ ಕಲಶ ಅಂದರೆ ನಾರಾಯಣ ತಲೆ ಮೇಲೆ ಲಕ್ಷ್ಮೀ ಕೊಡ್ತಾಳ ಅಂತ ಕೇಳಿದೆ. ಅವರಿಗೆ ಗೊತ್ತಿಲ್ಲ ರೀ, ಯಾರೋ ಇಲ್ಲಿ ಹಿಂಗೆ ಇಡ್ತಿದ್ರು ನಾವು ಹಿಂಗೆ ಇಡ್ತೇವೆ ಅಂತ. ಯಾರೋ ಮಾಡ್ತಾರೆ ಅಂತ ಆ ತಪ್ಪುಗಳನ್ನು ಮಾಡಬಾರ್ದು. ಕಲಶವನ್ನು ಒಂದೇ ಒಂದು ಕಲಶ ಇಡಬೇಕು, ಅದರಲ್ಲಿ ನೀರನ್ನು ತುಂಬಿ ಶುದ್ಧವಾದ ಗಂಗೆಯನ್ನು ತುಂಬಬೇಕು. ಗಂಗೆಯನ್ನು ಅದರಲ್ಲಿ ನೀರಿನಲ್ಲಿ ತುಂಬಿ ಆ ಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೋಬೇಕು. ಆಕೆ ಈ ಸಮುದ್ರ ರಾಜನ ಮಗಳು ಅಂತ ಹೇಳ್ತೇವೆ. ಅಷ್ಟೇ ಅಲ್ಲ, ವೇದಗಳು ಕೂಡ ಆಕೆಯನ್ನು ಹೊಗಳ್ತದೆ. ಅಂತಹ ಮಹಾಲಕ್ಷ್ಮಿಗೆ ನೀವು ಒಂದು ಕಲಶದ ಮೇಲೆ ಇನ್ನೊಂದು ಕಲಶವನ್ನು ಇಟ್ಟು ಅಂದರೆ ನಾರಾಯಣ ತಲೆ ಮೇಲೆ ಲಕ್ಷ್ಮಿಯನ್ನು ಕೂಡಿಸಿ ಪೂಜೆಯನ್ನು ಮಾಡೋದ್ರಿಂದ ನಿಮಗೆ ಕೇವಲ ಬೇರೆಯವರು ನೋಡಿ ಹೊಗಳ್ಳಿ ಅಂಥೇಳಿ ಪೂಜೆಯನ್ನು ಮಾಡಬಾರ್ದು. ಆ ರೀತಿ ತಪ್ಪಾದಾಗ ಯಾವುದೇ ಫಲಗಳು ಇರುವುದಿಲ್ಲ. ನಾವೆಷ್ಟೇ ಪೂಜೆ ಮಾಡಿದರೂ ಫಲಗಳು ನಮಗೆ ಸಿಗುವುದಿಲ್ಲ ಅಂದರೆ ಈ ರೀತಿ ಹುಚ್ಚು ಹುಚ್ಚಾಗಿ ಪೂಜೆಗಳನ್ನು ಮಾಡಿದಾಗ ನಮಗೆ ಫಲಗಳು ಸಿಗುವುದಿಲ್ಲ. ನಿಮಗೆ ಸೀರೆ ಉಡಿಸಿ ಪೂಜೆಯನ್ನೇ ಮಾಡೋದಿತ್ತು ಅಂತಂದರೆ ಆ ಗೊಂಬೆ ಸಿಗ್ತದಲ್ಲ, ಏಕವಾಗಿರುವಂಥ ಒಂದು ಗೊಂಬೆಯನ್ನು ತಂದು ಅದಕ್ಕೆ ಸೀರೆಯನ್ನು ಉಡಿಸಿ ಮಹಾಲಕ್ಷ್ಮಿ ಅಂಗಡಿಯಲ್ಲಿ ಮಹಾಲಕ್ಷ್ಮಿ ರೂಪದಲ್ಲಿ ಗೊಂಬೆಗಳು ಸಿಗ್ತದ, ಮುಖವಾಡ ಇರುವಂಥ ಲಕ್ಷ್ಮಿ ಮುಖವಾಡ ಇರುವಂಥದ್ದು ಗೊಂಬೆನ ಆ ರೀತಿ ಮಹಾಲಕ್ಷ್ಮಿ ಗೊಂಬೆಯನ್ನು ಕೂಡಿಸಿ ಮುಂದೆ ಈ ನಾ ಕಲಶ ಇಟ್ಟಿಲ್ಲ, ಸಿಂಪಲ್ಲಾಗಿ ಕಲಶ ಇಟ್ಟು ಬಂಗಾರದ ತಾಳಿ ಎಷ್ಟೇ ಇರಲಿ, ಎಷ್ಟೇ ಸಣ್ಣದಿರಲಿ, ಒಂದು ಎರಡು ಬಂಗಾರದ ತಾಳಿ ಕರ್ಮಣಿಯನ್ನು ಪೋಣಿಸಿದಂಥ ಕರ್ಮಣಿ ಆಕೆಗೆ ಕಟ್ಟಿ ಪೂಜೆಯನ್ನು ಮಾಡಿರಿ, ಅದು ಶ್ರೇಷ್ಠ. ಯಾಕಂದರೆ ಮಹಾಲಕ್ಷ್ಮಿಗೆ ನಿಮ್ಮ ಆಭರಣಗಳು ಬೇಕಿಲ್ಲ, ಸೀರೆಗಳಂತೂ ಮೊದಲು ಬೇಕಿಲ್ಲ. ಯಾಕಂದರೆ ಆಕೆ ಮನೆಯನ್ನು ಸಾಕ್ಷಾತ್ ಕುಬೇರ ಆಕೆ ಬಾಗಿಲಲ್ಲಿ ನಿಂತು ಮನೆಯನ್ನು ಕಾಯುವಂಥ ಅಂಥ ಮಹಾಲಕ್ಷ್ಮಿಗೆ ನೀವು ಸೀರೆ ಉಡಿಸೋದ್ರಿಂದ, ನೀವು ಆಭರಣವನ್ನು ಹಾಕೋದ್ರಿಂದ ಆಕೆ ಯಾವತ್ತೂ ಒಲಿಯೋದಿಲ್ಲ. ನೀವು ಶ್ರದ್ಧೆಯಿಂದ ಎಷ್ಟು ನೇಮ ನಿತ್ಯ ಪೂಜೆ ಶಾಸ್ತ್ರೋಕ್ತವಾಗಿ ಮನಸ್ಪೂರ್ವಕವಾಗಿ ಪೂಜೆಯನ್ನು ಮಾಡ್ತೀರೋ ಅದಕ್ಕೆ ಮಾತ್ರ ಮಹಾಲಕ್ಷ್ಮಿ ಒಲಿತಾಳೆ. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ಕಲಶಕ್ಕೆ ಕೋಲನ್ನು ಕಟ್ಟಿ ಹಿಂದಿನ ದಿವಸ ರಾತ್ರಿನೇ ಯಾವಾಗ ಬೇಕಾವಾಗ ಅದಕ್ಕೆಲ್ಲ ರೆಡಿ ಮಾಡಿಟ್ಟು ಪೂಜೆಯನ್ನು ಮಾಡ್ತೀರಿ. ಅಂದರೆ ತೋರಿಕೆಗಾಗಿ ಅಲ್ಲ, ಅದಕ್ಕೂ ಸಮಯ ಇರ್ತದೆ. ಕಲಶ ತುಂಬಿಕೊಳ್ಬೇಕು, ಕಲಶದಲ್ಲಿ ಲಕ್ಷ್ಮಿ ಆಹ್ವಾನ ಮಾಡ್ಕೊಳ್ಬೇಕು ಅಂತ ಅಂದರೆ ಅದಕ್ಕೂ ಕೂಡ ಸಮಯ ಇರ್ತದೆ. ಆ ಸಮಯದಲ್ಲಿ ನಾವು ಕಲಶವನ್ನು ತುಂಬ್ಕೋಬೇಕು ಅಂದರೆ ಲಕ್ಷ್ಮಿ ಆಹ್ವಾನ ಆಗ್ತಾಳೆ. ಯಾರೋ ಮಧ್ಯರಾತ್ರಿನೋ ಹಿಂದಿನ ದಿವಸ ಎಲ್ಲ ಕಡೆ ಓಡಾಡಿ ಬಂದಿರ್ತೀರಿ, ಬಂದವರೇ ಒಗ್ದಿದ್ದ ಬಟ್ಟೆ ಇರೋದಿಲ್ಲ, ಊಟ ಮಾಡಿರ್ತೀರಿ, ಏನೇನೋ ತಿಂದಿರ್ತೀರಿ, ಅದೇ ಇದರಲ್ಲಿ ನೀವು ಕಲಶವನ್ನು ತುಂಬಿ ಇಟ್ಟು ರೆಡಿ ಮಾಡ್ಕೋತೀರಿ. ಆ ರೀತಿ ಮಾಡಬಾರ್ದು. ಯಾವಾಗಲೂ ಮಹಾಲಕ್ಷ್ಮಿ ಅಂತಂದರೆ ಆಕೆಯಲ್ಲಿ ಶ್ರೇಷ್ಠತೆ ಇರ್ತದೆ.
ತಲೆ ಮೇಲೆ ಹೆಣ್ಣು ಮಕ್ಕಳು ಅರಿಶಿನ ಹಚ್ಕೊಂಡು, ತಲೆ ಮೇಲೆ ಎಣ್ಣೆ ಹಚ್ಕೊಂಡು ಸ್ನಾನವನ್ನು ಮಾಡಿ ಶುಚಿರ್ಭೂತರಾಗಿ ಒಗೆದ ಬಟ್ಟೆಗಳನ್ನು ಧರಿಸಿ, ಮಡಿ ಬಟ್ಟೆಗಳನ್ನು ಧರಿಸಿ ನಾವು ಕಲಶದಲ್ಲಿ ಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ಬೇಕು. ಅದಕ್ಕೂ ಕೂಡ ಈಗಾಗಲೇ ಸಮಯವನ್ನು ಹೇಳ್ಕೊಟ್ಟಿನಿ. ಆ ಸಮಯದಲ್ಲಿಯೇ ಕಲಶದಲ್ಲಿ ಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೆ ನಾವು ಶುದ್ಧಾಚರಣೆ ಅಂತ ಹೇಳ್ತೇವೆ. ಆಚರಣೆಗಳು ಶುದ್ಧವಾಗಿದ್ದಾಗ ಪೂಜೆ ಸುಸೂತ್ರವಾಗಿ ನಡೀತದೆ. ನಾವು ಒಂದು ಮನೆ ಕಟ್ಟಬೇಕು ಅಂತಂದರೆ ಒಂದು ಶುಭ ಮುಹೂರ್ತದಲ್ಲಿ ಮನೆ ಕಟ್ಟಲಿಕ್ಕೆ ಶುರು ಮಾಡಿದರೆ ಆ ಮನೆ ಏನಿರ್ತದಲ್ಲ, ಯಾವುದೇ ಹಣದ ತೊಂದರೆ ಆಗದೆ ಕಣ್ಣು ಮುಚ್ಚಿ ಕಣ್ಣು ತೆಗೆಯೋದ್ರಲ್ಲಿಯೇ ಯಾವುದೇ ಆಯಾಸ ಇಲ್ಲದೆ ನಮಗೆ ಮನೆ ಪೂರ್ಣ ಆಗ್ತದೆ. ಅದೇ ಸರಿಯಾದ ಮುಹೂರ್ತ ಇಲ್ಲದೆ ನಾವು ಪೂಜೆಯನ್ನು ಅಥವಾ ಮನೆ ಕಟ್ಟಲಿಕ್ಕೆ ಶುರು ಮಾಡಿದರೆ ದುಡ್ಡಿದ್ರೂ ಮನೆ ಅರ್ಧಕ್ಕೆ ನಿಲ್ತದೆ, ನಾನಾ ಥರದ ತೊಂದರೆಗಳು ಬರ್ತದೆ. ಅದೇ ತರಹ ಪೂಜೆಗಳು ಸಹ ನಾವು ಪೂಜೆ ಮಾಡುವಂಥ ಸಮಯಕ್ಕೆ ಬಹಳನೇ ಮಹತ್ವದ. ಆ ಸಮಯದಲ್ಲಿ ಮಾಡಿದಂಥ ಪೂಜೆಗಳು ನಮ್ಮನ್ನು ಯಶಸ್ಸಿನತ್ತ ಕೊಂಡೊಯ್ತದ. ಧನ ಧಾನ್ಯ ಲಕ್ಷ್ಮಿ ಮನೆಯಲ್ಲಿ ವಾಸವಾಗಿರ್ತಾಳೆ. ಅದಕ್ಕಾಗಿ ಹಿಂದಿನ ದಿವಸ ಮಾರ್ಕೆಟಿಗೆಲ್ಲ ಹೋಗಿ ಬಂದು ಎಲ್ಲೋ ಅಡ್ಡಾಡ್ಕೊಂಬಂದು ಕಲಶವನ್ನು ತುಂಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಮಾರನೇ ದಿವಸ ನಾವು ಲಕ್ಷ್ಮಿ ಆಹ್ವಾನ ಮಾಡಿಕೊಂಡು ಸಂಕಲ್ಪ ಮಾಡಿ ಪೂಜೆ ಮಾಡ್ತೀನಿ ಅಂದರೆ ಅದು ಒಳ್ಳೆಯದಲ್ಲ. ಅದಕ್ಕಾಗಿ ಪೂಜೆ ಮಾಡಬೇಕು ಅಂದರೆ ತಲೆ ಸ್ನಾನವನ್ನು ಮಾಡಿಕೊಂಡು ಕೇವಲ ಮಡಿ ಬಟ್ಟೆಗಳನ್ನು ಧರಿಸ್ಕೊಂಡು ಸರಿಯಾದ ರೀತಿಯಲ್ಲಿ ಆಹ್ವಾನ ಮಾಡಬೇಕು. ಇನ್ನು ನೀವು ಇನ್ನೊಂದು ವಿಚಾರ ಹೇಳ್ತೇನೆ ನೋಡ್ರಿ ನಿಮ್ಗೆ. ಆ ಕಲಶಕ್ಕೆ ಕೋಲನ್ನು ಕಟ್ಟೋದಾಗಲಿ, ಆಮೇಲೆ ಅದಕ್ಕೆ ಬೇರೆ ಬೇರೆ ಕೈ ಒಂದು ಸಲ ಜೋಡಿಸೋದು, ಕಾಲು ಒಂದು ಸಲ ಜೋಡಿಸೋದು, ಪಾದ ಜೋಡಿಸೋದು, ಈ ರೀತಿಯಾಗಿ ಇನ್ನೊಬ್ಬರು ನೋಡಿ ನಮ್ಮನ್ನು ಹೊಗಳ್ಳಿ ಅಂಥೇಳಿ ಈ ರೀತಿಯಾಗಿ ಭಿನ್ನ ಮೂರ್ತಿ, ಆ ಒಂದು ಮೂರ್ತಿಯನ್ನು ಏಕ ರೀತಿಯಲ್ಲೇ ಮಾಡಿರಬೇಕು. ಅಂದರೆ ಮಾತ್ರ ಮಹತ್ವ ಇರ್ತದೆ. ಬೇರೆ ಬೇರೆ ತಂದು ಜೋಡಿಸಿ, ಕೈ ಜೋಡಿಸಿ, ಕಾಲು ಜೋಡಿಸಿ ಪೂಜೆಯನ್ನು ಮಾಡಿದರೆ ಭಿನ್ನ ಅಂತ ಹೇಳ್ತೇವೆ. ಒಂದು ಮೂರ್ತಿ ಮನೆಯಲ್ಲಿ ಇಟ್ಟು ಪೂಜೆ ಮಾಡುವಂಥ ಮೂರ್ತಿ ಭಿನ್ನ ಆದರೆ ಅದಕ್ಕೆ ಪೂಜೆ ಮಾಡಿದರೆ ಅದ್ರ ಶಾಪ ತಟ್ಟುತ್ತದೆ ಅಂತ ಹೇಳ್ತೇವೆ. ಆ ರೀತಿಯಾಗಿ ಆ ದೇವತೆಗಳನ್ನ ನಾವು ಬೇರೆ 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 ಭಾಗಗಳನ್ನ ಕೂಡಿಸಿ ಪೂಜೆಯನ್ನು ಮಾಡೋದ್ರಿಂದ ಅದು ನಮ್ಮ ಮನೆಗೆ ದೋಷವೇ ಹೊರತು ಅದರಿಂದ ಯಾವುದೇ ಒಂದು ಫಲಗಳು ಸಿದ್ಧಿ ಆಗೋದಿಲ್ಲ. ಅದಕ್ಕಾಗಿ ನಿಮಗೆ ಬೇಕು ಅಂದರೆ ಅದೇ ರೀತಿ ಇರುವಂಥ ಒಂದು ಮೂರ್ತಿಯನ್ನು ತಂದು ಜೋಡಿಸಿ ಪೂಜೆ ಮಾಡಬೇಕು ಅಂತ ಅನ್ನೋದಾದರೆ ಮುಂದೆ ಒಂದು ಕಳಶವನ್ನು, ಈಗ ನೈಟ್ ಎಲ್ಲ ಆ ರೀತಿ ಕಲಶವನ್ನು ಇಟ್ಟು ಹಿಂದೆ ನೀವು ಯಾವ ಗೊಂಬೆಯನ್ನು ಕೂಡಿಸ್ತೀರೋ, ಲಕ್ಷ್ಮೀ ಮೂರ್ತಿ ಇಡ್ತೀರೋ, ಏನು ಬೇಕಾದರೂ ಇಡ್ಬೋದು. ಆದರೆ ಪೂಜೆ ಯಾವುದರಲ್ಲಿ ಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೋತೀರೋ ಅದು ಏಕ ಕಲಶವಾಗಿರಬೇಕು. ಅದಕ್ಕೆ ನಾವು ಮಂತ್ರದಲ್ಲಿ ಹೇಳ್ತೇವೆ, ಕಲಶ ಸಮುಖೇ ವಿಷ್ಣು ಘಂಟೆ ರುದ್ರ ಸಮಾಶ್ರಿತಃ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತ್ರ ಗಣಸ್ಪತ ಅಂತ.
ಸರ್ವ ದೇವತೆಗಳ ಸಮ್ಮಿಲನವಾದಂಥ, ಅಂದರೆ ಮೂಲದಲ್ಲಿ ಬ್ರಹ್ಮದೇವರಿರ್ತಾರೆ, ಕಂಠದಲ್ಲಿ ಶಿವ ಇರ್ತಾನೆ, ಮುಖದಲ್ಲಿ ವಿಷ್ಣು ದೇವರು ಇರ್ತಾರೆ. ಅಂತಹ ಒಂದು ಎಲ್ಲ ದೇವತೆಗಳನ್ನ ಸಮ್ಮಿಲನ ಇರುವಂಥ ಇಂತಹ ಕಲಶವನ್ನು ನಾವು ಸರಿಯಾದ ರೀತಿಯಲ್ಲಿ ಕೋಲ್ ಕಟ್ಟಿ ಅದಕ್ಕೆ ಏನೋ ಬಿಗದು ಆ ರೀತಿ ಮಾಡಬಾರ್ದು. ಅದರಿಂದ ದೋಷಗಳೇ ಬರ್ತದೆ. ಸಿಂಪಲ್ಲಾಗಿ 5 ಎಲೆಗಳನ್ನ ಇಡ್ರಿ, ಒಂದು ಕಲಶವನ್ನು ತೆಂಗಿನಕಾಯಿ ಇಡ್ರಿ, ಅದಕ್ಕೆ ಬೆಳ್ಳಿ ಮುಖವಾಡ ಇದ್ದರೆ ಹಾಕ್ರಿ, ಇಲ್ಲದೇ ಇದ್ದರೆ ನಡೀತದ. ಅಕಸ್ಮಾತಾಗಿ ನಿಮ್ಮ ಮನೆಯಲ್ಲಿ ಬಂಗಾರದ ಒಂದು ಮಂಗಳಸೂತ್ರ, 2 ತಾಳಿ ಮತ್ತು ಕರಿಮಣಿ ಇರುವಂಥ ಒಂದು ಮಂಗಳಸೂತ್ರವನ್ನು ಕಟ್ಟರಿ ಸಾಕು. ನೀವು ಹಾಕ್ಕೊಂಡಿರುವಂಥ ಆಭರಣಗಳನ್ನ ಹಾಕೋದಾಗಲಿ ಮಾಡಲಿಕ್ಕೆ ಹೋಗಬೇಡ್ರಿ. ದೇವಿಗೆ ಇರುವುದು ಕೇವಲ ಆಕೆ ಭಕ್ತಿ ಶ್ರದ್ಧೆಗೆ ಒಲಿತಾಳೆ. ಅಕಸ್ಮಾತಾಗಿ ನಿಮ್ಮ ಮನೆಯಲ್ಲಿ ತಾಳಿ ಇಲ್ಲ ಅನ್ನೋದಾದರೆ ಅರಿಶಿನ ದಾರವನ್ನು ಕಟ್ಟಿ ಎಷ್ಟು ಸಿಂಪಲ್ಲಾಗಿ ನೀವು ಪೂಜೆಯನ್ನು ಮಾಡ್ತೀರೋ, ವೈಭವ ಇರಬೇಕು, ಆದರೆ ಅತಿಯಾದ ಆಡಂಬರ ಯಾವಾಗಲೂ ಇರಬಾರ್ದು. ನಾವು ತೋರಿಕೆಗಾಗಿ ಪೂಜೆಯನ್ನು ಮಾಡಬಾರ್ದು. ಇನ್ನು ಬ್ರಾಹ್ಮಣ ಮುತ್ತೈದೆಯನ್ನು ಕರೆದು ನೀವು ಸಿಂಪಲ್ಲಾಗಿ ಕಲಶ ಇಟ್ಟು ಪೂಜೆಯನ್ನು ಮಾಡಿ, ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಮಾಡಿ ನೀವು ಬ್ರಾಹ್ಮಣ ಮುತ್ತೈದೆಗೆ ನಿಮಗೆ ಬೇಕಾದ ಅಡುಗೆಯನ್ನು ಮಾಡಿಕೊಂಡು ಊಟವನ್ನು ಮಾಡಿರಿ. ಬ್ರಾಹ್ಮಣ ಮುತ್ತೈದೆಗೂ ಬಾಗಿಣವನ್ನು ಕೊಡ್ರಿ, ಅದು ಶ್ರೇಷ್ಠ. ಅದೆಲ್ಲ ಬಿಟ್ಟು ಆಡಂಬರಕ್ಕಾಗಿ ದಯವಿಟ್ಟು ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಬೇಡ್ರಿ. ಯಾಕಂದರೆ ವಿಶೇಷ ಯೋಗದಲ್ಲಿ ಬಂದದ. ಈಗಾಗಲೇ ನಾನು ತಿಳಿಸ್ಕೊಟ್ಟೇನಿ. ನೀವು ಯಾವ ಸಮಯದಲ್ಲಿ ಯಾವ ಲಗ್ನದಲ್ಲಿ ಪೂಜೆ ಮಾಡ್ತೀರಿ ಆ ಬಣ್ಣದ ಸೀರೆಯನ್ನು ತಂದು ದೇವರ ಮುಂದೆ ಇಟ್ಟು ಉಡಿಯನ್ನು ತುಂಬಬಹುದು. ಆಕೆ ತಲೆ ಮೇಲೆ ಹಾಕಬೇಕು, ಆಕೆಗೆ ಉಡಿಸ್ಬೇಕು ಅಂತ ಏನೂ ಇಲ್ಲ. ಉಡಿ. ಇನ್ನೊಂದು ವಿಷಯ ಹೇಳ್ತೇನೆ, ನೆನ್ಪಿಟ್ಕೊಳ್ರಿ. ಸೀರೆಯನ್ನು ಬ್ಲೌಸಿಂದ ಕತ್ತರಿಸಿ ಇಡಬಾರ್ದು ದೇವ್ರ ಮುಂದೆ. ಯಾವತ್ತೂ ಸೀರೆಗೆ ಕತ್ತರಿಯನ್ನು ಹಚ್ಚಿದರೆ ಆ ಸೀರೆಯನ್ನು ದೇವಿಗೆ ಉಡಿಸ್ಲಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ಸೀರೆ ಬ್ಲೌಸ್ ಪೀಸ್ ಅದ ಅಂಥೇಳಿ ತೆಗೆದು ಸೀರೆಯನ್ನು ಉಡಿಸಿ ಆ ಬ್ಲೌಸ್ ಪೀಸನ್ನು ಕೆಲವರು ಏನೇನೋ ವಿಧಾನದಲ್ಲಿ ಆ ಕೋಲಿಗೆ ಸುತ್ತುತ್ತಾರೆ. ನಾನು ಭಾಳಷ್ಟು ಮಂದಿ ನೋಡಿದೆ, ಕೆಲವ್ರಿಗೆ ಹೇಳಿಬಿಟ್ಟೆ ನಾನು, ಈ ರೀತಿ ಅಶಾಸ್ತ್ರೀಯವಾಗಿ ಪೂಜೆಯನ್ನು ಮಾಡೋದ್ರಿಂದ ಯಾವ ಫಲವೂ ಸಿಗುವುದಿಲ್ಲ ಅಂಥೇಳಿ. ನಮ್ಮ ಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಬರೀತದೆ, ಬ್ರಾಹ್ಮಣನಾದವನು ಕತ್ತರಿ ಹಚ್ಚಲಾರ್ದಂಥ ಬಟ್ಟೆಯನ್ನು ಹಾಕ್ಕೊಂಡು ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು. ಊಟವನ್ನು ಮಾಡುವಾಗ ಸಹ ಹೊಲಿದ ಬಟ್ಟೆಗಳನ್ನು ಧರಿಸಿದರೆ ದೋಷ ಬರ್ತದೆ ಅಂಥೇಳಿ. ಅದಕ್ಕೆ ಬ್ರಾಹ್ಮಣರು ಯಾಕೆ ಪಂಚೆ ಮತ್ತು ಮಡಿಯನ್ನು ಉಟ್ಕೊಂಡು ಪೂಜೆಯನ್ನು ಮಾಡ್ತಾರೆ? ಯಾಕಂದರೆ ಶಾಸ್ತ್ರ ಏನು ಹೇಳ್ತದೋ ಅದು ಸುಳ್ಳಲ್ಲ. ಅದಕ್ಕಾಗಿ ಕೆಲವೊಂದು ಪೂಜೆಗೆ ನಾವು ಇದೇ ರೀತಿ ಇರಬೇಕು ಅಂಥೇಳಿ ಶಾಸ್ತ್ರ ಸಮ್ಮತ ಇರ್ತದೆ. ಅದೇ ರೀತಿ ಮಾಡಿದಾಗ ನಮಗೆ ನಾವು ಏನು ನಮ್ಮ ಸಂಕಲ್ಪಗಳು ಪೂರ್ಣ ಈಡೇರ್ತದೆ. ಇನ್ನು ಸರಳ ಪೂಜೆಗೆ ಒಂದು ವಿಶೇಷ ಮಂಡಲ ಅದ. ಅದರಲ್ಲಿ ಈ ಸಲ ವರಮಹಾಲಕ್ಷ್ಮಿ ಏಕಾದಶಿಯುಕ್ತ ದ್ವಾದಶಿ ತಿಥಿಯಲ್ಲಿ ಕಾಲನ್ನು ಹಾಕ್ತಾ ಇದ್ದಾಳೆ. ಅದಕ್ಕಾಗಿ ವಿಶೇಷ ಮಂಡಲದ ಮೂಲಾ ನಕ್ಷತ್ರದಲ್ಲಿ ಪುತ್ರದ ಏಕಾದಶಿ ಅಂತ ಹೇಳ್ತೀವಿ. ಪುತ್ರ ಪೌತ್ರ ಸಂಪತ್ತಿ ನಮಗೆ ಸಿಗಬೇಕು, ನಮ್ಮ ಮಕ್ಕಳು ಉದ್ಧಾರ ಆಗಬೇಕು, ನಮ್ಮ ಮನೆತನ ಉದ್ಧಾರ ಆಗಬೇಕು. ಅದಕ್ಕಾಗಿ ಸರಳವಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಹೇಳ್ಕೊಡ್ತೀನಿ. ಆ ರೀತಿ ಆಚರಣೆಯನ್ನು ಮಾಡಿರಿ, ನಿಮ್ಮ ಮನೆತನಕ್ಕೂ ಕೂಡ ಒಳ್ಳೆಯದಾಗ್ತದೆ. ಏನು ಮಾಡಬೇಕು, ಏನು ಮಾಡಬಾರ್ದು ಅವನ್ನೆಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ವಿಶೇಷವಾಗಿ ತಿಳಿಸ್ಕೊಡ್ತೀನಿ. ಮಂಡಲ ಸಹಿತ ಸಂಕಲ್ಪ ಪೂರ್ವಕ ಪೂಜೆಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ ರೀತಿ ಪೂಜೆಯನ್ನು ಮಾಡಿರಿ, ಖಂಡಿತವಾಗಿಯೂ ಎಲ್ಲ ಒಳ್ಳೆಯದಾಗ್ತದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.